ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸೇಟುಗಳು ಸುಮಾರು ಜನ ಅಲ್ಲಿ ಒಂದು ಊಟ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ. ಅದಕ್ಕೆ ಇದಕ್ಕೆಲ್ಲ ಪೊಲೀಸ್ ಕಮಿಷನರ್ ಅಥವಾ ಜಿಲ್ಲಾಧಿಕಾರಿಗಳು ಅನುಮತಿ ಕೊಡಬೇಕು. ಅನುಮತಿ ಕೊಟ್ಟರೆ ಅವರು ಅವ್ರನ್ನೆಲ್ಲ ಕರೆದು ಸಂಘಟನೆ ತಗೋಬೇಕು, ತಗೊಳ್ಳೋದೇ ಇಲ್ವಲ್ಲ. ಇವ್ರು ಇಷ್ಟ ಬಂದ ಮಾಡ್ಕೊಂಡು ಅವ್ರನ್ನೆಲ್ಲ ತಗೊಳ್ಳಲ್ಲ ಸಾಹೇಬ್ರೆ, ತಮಗೆ ಗೊತ್ತಿದೆ. ಅವ್ರನ್ನ ತಗೋಬೇಕು. ಅವ್ರು ಸ್ವಲ್ಪ ಮಾಡಿದ್ರು ಹಿಂದೆ ಕಸ್ತೂರಿ ರಂಗನ ಕಾಲದಲ್ಲಿ ಅದೆಲ್ಲ ಕರೆಸಿ ಅವ್ರು ಮಾಡ್ತಿದ್ರು. ನಮ್ಗೆ ಗೊತ್ತಿದೆ ಹಿರಿಯರು ನೀವು. ಕಸ್ತೂರಿ ರಂಗನ ಕಾಲದಲ್ಲಿ ಅವನ್ನೆಲ್ಲ ಮೀಟಿಂಗ್ ಕರೆಸಿ ಊಟ ಸೌಕರ್ಯ ಕರ್ಕೊಂಡೋಗಿ ಕಲಾ ಸುಸ್ತಾಗಿ ಬಂದಿರ್ತಾರಪ್ಪ, ಅವ್ರಿಗೆಲ್ಲ ಒಂದು ಉಪಹಾರ ವ್ಯವಸ್ಥೆ ಮಾಡಿದ್ರೆ ಬಂದು ಎಷ್ಟು ಚೆನ್ನಾಗಿ ಮಾಡಿದ್ರು ಅವರು ಅಂದ್ರೆ ಪ್ಯಾಕೆಟ್ ನೀರು, ಒಂದು ಸಣ್ಣ ಬಟ್ಲು ನೀರು ಎಲ್ಲ ತಂದು ಕೊಡ್ತಿರೋ ಅವರು. ಅಷ್ಟೊಂದು ವ್ಯವಸ್ಥೆ ಇತ್ತು. ಯಾಕೆ ಹೆಂಗಾಯ್ತು ಅಂದ್ರೆ ತಾವೇ ಹೇಳ್ದಂಗೆ ಅಧಿಕಾರಿಗಳ ಕರೆ ಇವೆಲ್ಲ ನಡೀತಕ್ಕಂಥದ್ದು ದಸರಾ. ಅವರು ರಾಜಕಾರಣಿಗಳನ್ನು ಇವರೇ ಮಾಡ್ತಾರೆ, ಅವರು ಎಲ್ಲ ಏನ್ ಬೇಕು ಕೊಟ್ಬಿಡ್ತಾರೆ, ಇವ್ರು ಮಾಡೋದು ಸರಿಯಾಗಿ.
ಇವತ್ತೇ ಇದನ್ನ ಮನಸ್ಸು
ನಾವು ಜಿಲ್ಲಾಧಿಕಾರಿಗಳನ್ನ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಭೇಟಿ ಮಾಡಿ ಮನವಿಯನ್ನ ಕೊಡೋದಕ್ಕೆ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೀವಿ.
ನಮ್ಮ ತಲೆಯಲ್ಲೇ ಕೆಲಸ ನೀವೇನು ಮಾಡಕ್ಕೆ ಹೋಗ್ಬೇಡಿ. ಮಾಡಪ್ಪ.
ತಮ್ಮ ಸಹಕಾರದೊಂದಿಗೆ ನಾವು ಕೊಟ್ಬಿಟ್ಟು ಅದನ್ನ ತಮಗೆ ಫೋಟೋ ಮತ್ತು ಇದನ್ನೆಲ್ಲ ನ್ಯೂಸ್ ಇದು ಮಾಡ್ಕೊಡ್ತೀವಿ. ಆಮೇಲೆ ನಿಮ್ಮಲ್ಲಿ ನಾವು ಒಂದು ಸಲಹೆ, ನಮ್ಮ ಜಾನಪದ ಕಲಾವಿದರು ಪ್ರತಿ ವರ್ಷ ಅರಮನೆಯಿಂದ ಕೊನೆ ಮುಟ್ಟ ಗಂಟೆ ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ. ಆದ್ರೆ ಇಲ್ಲಿ ವೇದಿಕೆ ಕಾರ್ಯಕ್ರಮಗಳಿಗೆ, ಒಂಬತ್ತು ನಡೆಯುವ ವೇದಿಕೆ ಕಾರ್ಯಕ್ರಮಗಳಿಗೆ ಸಂಭಾವನೆಯನ್ನ ಐವತ್ತು ಸಾವಿರ, ಒಂದು ಲಕ್ಷ ಈ ತರ ಎಲ್ಲ ಮಾಡ್ತಾರೆ. ಹಾಗಾಗಿ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಇಲ್ಲಿಂದ ಮೆರವಣಿಗೆ ಜಂಬೂ ಸವಾರಿ ಅದೇ ಭಾರಿ ಆಕರ್ಷಣವಾದಂತಹ ಒಂದು ಇದು ವಿಶ್ವವಿಖ್ಯಾತ ಮೈಸೂರು ದಸರಾ ಮೆರವಣಿಗೆ ಹೋಗೋದು ಇದು ಎಲ್ಲ ವರ್ಲ್ಡ್ ಅಲ್ಲಿ ಇದಾಗಿದೆ. ಆದ್ರೆ ನಮ್ಮ ಜಾನಪದ ಕಲಾವಿದರು ಬರೀ ಜಾನಪದ ಕಲೆಯಲ್ಲಿ ನಮ್ಮ ಸರ್ಕಾರ ಜಾನಪದ ಕಲೆ ಉಳಿಸಿ ಜಾನಪದ ಕಲೆ ಬೆಳೆಸಿ ಅಂತಾರೆ ಹೊರತು ನಮ್ಮ ಜಾನಪದ ಕಲಾವಿದರು ಒಬ್ಬ ಮೃತಪಟ್ಟರೆ ಅಧಿಕಾರಿಗಳಲ್ಲಿ, ಇಲಾಖೆಗಳಲ್ಲಿ ಯಾವುದೇ ತರ ನಮಗೆ ಸಂಭಾವನೆಗಳಿಲ್ಲ. ಒಬ್ಬ ಕಲಾವಿದ ತೀರೋದ್ರೆ ನಮ್ಮ ಇಡೀ ತಂಡ ಐನೂರು ರೂಪಾಯಿ ಎತ್ತಿ ಚಂದ ಎತ್ತಿ ಅದನ್ನ ಶವ ಸಂಸ್ಕಾರಕ್ಕೆ ಅಂತ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮ್ಮ ದುರಂತ. ವಿಶ್ವವಿಖ್ಯಾತ ಮೈಸೂರು ದಸರಾ ಅಂತ ಹೇಳ್ತಾರೆ. ಇದರಲ್ಲಿ ಅಧಿಕಾರಿಗಳು ಆಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ಪ್ರತಿಯೊಬ್ಬರಿಗೂ ಹೇಳಿ ಎಲ್ಲ ಸಾಕಾಯಿತು. ಯಾರು ನಮ್ಮ ಕಲಾವಿದರನ್ನ ಗಣನೆ ತಗೊಂಡಿಲ್ಲ. ದಯಮಾಡಿ ನಿಮ್ಮ ಮಾಧ್ಯಮವನ್ನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇವೆ.
ಈಗ ಎರಡ್ ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಇದ್ದನ್ನ ಮುಖ್ಯಮಂತ್ರಿಗಳಿಗೆ ಐನೂರು ರೂಪಾಯಿ ಎಕ್ಸ್ಟ್ರಾ ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿಗಳಿಗೆ ನಿಮ್ಮ ವಾಹಿನಿ ಮುಖೇನ ಧನ್ಯವಾದಗಳನ್ನ ಹೇಳ್ತೇವೆ. ಹಾಗೆ ನಮ್ಮ ಜಾನಪದ ಕಲಾವಿದರ ಮಕ್ಕಳುಗಳಿಗೆ ಯಾವುದೇ ತರಹದ ವಿದ್ಯಾಭ್ಯಾಸಕ್ಕೆ ಯಾವುದೇ ತರಹದ ಸವಲತ್ತಿಲ್ಲ. ಅದೇ ಒಬ್ಬ ಕಟ್ಟಡ ಕೂಲಿ ಕಾರ್ಮಿಕರ ಕೆಲಸ ಮಾಡೋಕೆ ಒಬ್ಬ ಪ್ರತಿ ವರ್ಷ ಓದ ಮಕ್ಕಳು ಓದ ಮಗುಗೆ ಪ್ರತಿ ವರ್ಷ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಗಂಟ ಸಹಾಯ ಮಾಡ್ತಾರೆ. ಆದ್ರೆ ಜಾನಪದ ಕಲಾವಿದರಿಗೆ, ಈ ಬಡ ಕಲಾವಿದರಿಗೆ ಯಾವುದೇ ತರಹದ ಈ ಸರ್ಕಾರದಲ್ಲಿ ನಮ್ಮ ನೋವುಗಳನ್ನು ಕೇಳಲ್ಲ. ಹಾಗಾಗಿ ನಾವು ನಿಮ್ಮ ಬಳಿ ಬಂದಿದ್ದೀವಿ. ನೋಡಿ, ನಮ್ಮ ಹಿರಿಯ ಕಲಾವಿದರು, ನಾವು ಕಲೆ ಇರೋ ಜೀವ ಇರೋ ಕಲೆ ಕಲೆ ಅನ್ಕಂಡೆ ಜೀವ ಕೊಡ್ಬೇಕು. ಸತ್ತ ಮೇಲೂ ಅಷ್ಟೇ, ಏನಿಲ್ಲ. ಜಾನಪದ ಉಳಿಸಿ ಜಾನಪದ ಬೆಳೆಸಿ ಅಂತಾರೆ. ಯಾವುದೇ ತರದ ಇಲಾಖೆಯಲ್ಲಿ ಅಧಿಕಾರಿಗಳು ಸರಿಯಾದ ರೀತಿ ಒಂದು ಆರೋಗ್ಯ ಏನಾದ್ರು ಹೆಚ್ಚು ಕಮ್ಮಿ ಅಂದ್ರೆ ಆರೋಗ್ಯ ವಿಮೆ ಇಲ್ಲ. ಒಬ್ಬ ಆರೋಗ್ಯ ಅನಾಹುತ ಆಯ್ತು ಅಂತಂದ್ರೆ ಅವನಿಗೆ ಯಾವುದೇ ತರಹದ ಬೆನಿಫಿಟ್ ಇಲ್ಲ. ದಯಮಾಡಿ ಇದನ್ನೆಲ್ಲ ಮನಗಂಡು ಪತ್ರಿಕಾ ಮಾಧ್ಯಮ ನಿಮ್ಮ ಕೈ ಮುಗಿತೇವೆ. ನಮ್ಮ ಮನವಿಯನ್ನ ತಮ್ಮ ಪತ್ರಿಕಾ ಇದರಲ್ಲಿ ಪ್ರಕಟಿಸಿ ಅವ್ರಿಗೆ, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಮುಟ್ಸಂತದ್ದು ಆಗ್ಬೇಕಂತ ತಮ್ಮ ಈ ಮೂಲಕ.